ಪ್ರಶಾಂತ್ ನಾಥ್ ಅವರನ್ನು ಕೇಳಬೇಕು, ಈ ಮೀಟಿಂಗ್ನ ಮಹತ್ವದ ಬಗ್ಗೆ ಪ್ರಶ್ನೆಗಳಿದಾವೆ. ಯಾಕಂತಂದ್ರೆ ಮೀಟಿಂಗ್ ಶುರುವಾಗೋದಕ್ಕಿಂತ ಮೊದಲು ಅಥವಾ ಸೂಚನೆ ಸಿಕ್ಕ ಬೆನ್ನಿಗೆ ಸಿಎಂ ತಮ್ಮ ಅಭಿಪ್ರಾಯ ಹೇಳಿದ್ದಾರೆ, ನಾವು ನಮ್ಮ ನಿಲುವಿಗೆ ಬದ್ಧ ಅಂತ.
ಅಲ್ಲ ರಕ್ಷತ್, ನೋಡಿ, ಈ ಮೀಟಿಂಗ್ ನಡೀತಾ ಇರತಕ್ಕಂಥದ್ದೇ ಹೈಕಮಾಂಡ್ ತರಾತುರಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಧಾನಕ್ಕೆ ತಯಾರಿಲ್ಲ ಅನ್ನುವ ಕಾರಣಕ್ಕೋಸ್ಕರ. ಸಂಧಾನ ಯೂಸ್ವಲಿ ರಾಷ್ಟ್ರೀಯ ಪಕ್ಷಗಳಲ್ಲಿ ಈ ರೀತಿ ಜಗಳ ನಡೆದಾಗ ದಿಲ್ಲಿಗೆ ಕರೆಸ್ಕೊಂಡು ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನ ನಡೆಯುತ್ತೆ. ಹೈಕಮಾಂಡ್ ಇನ್ನೂ ಯಾವುದೇ ರಾಜಿ ಸಂಧಾನ ಸೂತ್ರ ಮಾಡಿಲ್ಲ. ಆ ಕಾರಣದಿಂದ ಪೋಸ್ಟರ್ ವಾರ್ಗಳೇನು ಶುರು ಆದವು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ನಡುವೆ, ಅದು ಆ ಕಾರಣದಿಂದ ಹೈಕಮಾಂಡ್ ಇಬ್ರಿಗೂ ಕರೆ ಮಾಡಿ ನೀವೊಂದು ಮೀಟಿಂಗನ್ನು ಮಾಡಿ ನೋಡಿ. ಈ ಮೀಟಿಂಗಿಂದ ನನಗೆ ಸಮಸ್ಯೆ ಪೂರ್ತಿಯಾಗಿ ಬಗೆಹರಿಯುತ್ತೆ ಅಂತಕ್ಕಂಥದ್ದು ಇರಲ್ಲ. ಯಾಕಂದರೆ ಇಬ್ಬರು ಏನಂತ ಬಗೆಹರಿಸ್ಕೊಳ್ತಾರೆ, ನಾನು ಕುರ್ಚಿ ಬಿಡಲ್ಲ ಅಂತ Siddaramaiah ನವ್ರು ಹೇಳ್ತಿದ್ದಾರೆ, ನನ್ನ ಕುರ್ಚಿ ಬೇಕು ಅಂತ dk shivakumar ಅವರು ಹೇಳ್ತಿದ್ದಾರೆ. ಹೀಗಾಗಿ ಬಗೆಹರಿಸ್ಬೇಕಾದ್ರೆ ಹೈಕಮಾಂಡ್ನ ಮಧ್ಯಪ್ರವೇಶ ಪೌರೋಹಿತ್ಯ ಬೇಕೇ ಬೇಕಾಗತ್ತೆ. ಆದರೆ ಈಗ ಅಧಿವೇಶನ ಮುಗಿಯುವವರೆಗೆ ನಾವು ಏನನ್ನೂ ಮಾಡಲ್ಲ ಅಂತಕ್ಕಂಥದ್ದೇನಾದರೂ ಸ ಮೆಸೇಜನ್ನು ಇಬ್ಬರೂ ನಾಯಕರಿಗೆ ಹೈಕಮಾಂಡ್ ಕೊಟ್ಟು, ನೀವು ಹಿಂಗೆ ಜಗಳ ಆಡ್ತಾ ಅಧಿವೇಶನಕ್ಕೆ ಹೋದರೆ ಅಧಿವೇಶನ ಸಂಪೂರ್ಣವಾಗಿ ವಿಪಕ್ಷಗಳ ಡಾಮಿನೇಟ್ ಮಾಡ್ತವೆ. ಆ ಕಾರಣಕ್ಕೋಸ್ಕರ ಒಂದು ಸಣ್ಣ ತೇಪೆಯನ್ನು ನೀವೇ ಹಚ್ಕೊಳ್ಳಿ, ನಂತರ ನಾವು ದಿಲ್ಲಿಯವರು ಇಂಟರ್ವ್ಯೂನ್ ಯಾವಾಗ ಆಗ್ತೀವಿ ಅಂತಕ್ಕಂಥದ್ರ ಬಗ್ಗೆ ಯೋಚಿಸ್ತೀವಿ ಅನ್ನೋದನ್ನು ಹೇಳಿದರೆ. ಯಾಕಂದರೆ ನಿನ್ನೆ ವೇಣುಗೋಪಾಲ್ ಇಲ್ಲ, ವೇಣುಗೋಪಾಲ್ ತ್ರಿವೇಂದ್ರಂಗೆ ಹೋದರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಇಲ್ಲ, ರಣದೀಪ್ ಸಿಂಗ್ ಸುರ್ಜೇವಾಲಾ ಕಳೆದ ಹತ್ತು ದಿನದಿಂದ ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ, ರಾಹುಲ್ ಗಾಂಧಿ ತುಂಬ ರಿಲಕ್ಟೆಂಟ್ ಇದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ನನಗನ್ಸುತ್ತೆ Rakshat, at this point of time ಈ ಸಭೆಯನ್ನು ನೀವು ನಡೆಸಿ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ದನ್ನು ನೋಡಿದ್ರೆ ಹೈಕಮಾಂಡ್ ಕೂಡ ತರಾತುರಿಯಲ್ಲಿ ಅವರನ್ನು ದಿಲ್ಲಿಗೆ ಕರೆಸ್ಕೊಂಡು ಮಾತುಕತೆ ವಿಫಲವಾಗಿ ಆ ರೀತಿ ಆದರೆ ವಿಪರೀತ ಕ್ರಮಕ್ಕೂ ಇಬ್ಬರು ಹೋಗ್ಬೋದು ಅಥವಾ ಇಬ್ಬರಲ್ಲೊಬ್ರು ಹೋಗ್ಬೋದು.
ಹ್ಮ್ ಹ್ಮ್
ಆ ಕಾರಣದಿಂದ ನೀವು ಈಗ ತೇಪೆ ಹಚ್ಕೊಳ್ಳಿ, ನಂತರ ನಾವು ಅದನ್ನು ಇಂಟರ್ವ್ಯೂನ್ ಮಾಡ್ತೀವಿ. ನಮ್ಮ ಯಾಕೆಂದರೆ ಸಂಧಾನ ಸೂತ್ರ ಇನ್ನೂ ರಚನೆ ಆದಂಗಿಲ್ಲ, ಆ ಬ್ರೇನ್ ಸ್ಟಾರ್ಮಿಂಗ್ ಆದಂಗಿಲ್ಲ ದಿಲ್ಲಿಯಲ್ಲಿ. ಬಿಹಾರದ ಸಭೆಯಲ್ಲಿ ಕರ್ನಾಟಕದ ವಿಷಯ ಚರ್ಚೆಗೆ ಬರಲಿಲ್ಲ.
ಅಲ್ಲ, ಇಲ್ಲಿ ಕುರ್ಚಿ ಉರುಳಿಸಬೇಕು ಅಂತ ಯೋಚನೆ ಮಾಡಿದವರನ್ನೇ ಕುರ್ಚಿ ಉಳಿಸ್ಕೊಳ್ಬೇಕು ಅನ್ನೋ ಯೋಚನೆ ಮಾಡಿದವರ ಜೊತೆ ಕೂರಿಸಿದ್ರೆ ಮೀಟಿಂಗ್ ಹೆಂಗಾಗತ್ತೆ ಅದು?
ಅಲ್ಲ ನೋಡಿ, ಅದು ಕುರ್ಚಿ ಉಳಿಸೋರು ಉಳಿಸೋರು ಯಾರ್ಯಾರಿಗೆ ಏನೇನು ಸಿಗುತ್ತೆ ಅಂತಕ್ಕಂಥದ್ದು ಮುಂದಿನ ಭಾಗ. ಆದರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಇವತ್ತು ಕುಳಿತುಕೊಂಡು it's merely photo opportunity ಅಂತ ನನಗನ್ಸುತ್ತೆ. ಯಾಕಂದರೆ ಇಬ್ಬರು ಕುಳಿತುಕೊಂಡು ಏನು ಚರ್ಚೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಭಾಳ ಅಂದರೆ dk shivakumar ಅವರು ಹೇಳ್ಬೋದು, ಇಲ್ಲ ನೀವು ಮಾತು ಕೊಟ್ಟಿದ್ರಿ ಆ ಮಾತನ್ನು ಉಳಿಸ್ಕೊಳ್ಳಿ ಅಂತ. Siddaramaiah ನವ್ರು ಹೇಳ್ಬೋದು, ಇಲ್ಲಪ್ಪ ಈ ಹಂತದಲ್ಲಿ ಅದನ್ನು ಯಾವುದನ್ನು ಕೂಡ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬಟ್ ನಿಷ್ಕರ್ಷೆಗೆ ಬರಬೇಕಾದ್ರೆ ಅಲ್ಲಿ ಹೈಕಮಾಂಡ್ ಬೇಕಾಗತ್ತೆ. ಆ ಹೈಕಮಾಂಡ್ ದುರ್ಬಲ ಆಗಿದೆ ಅಂತಕ್ಕಂಥದ್ದು ಎರಡು ಮೂರು ದಿನದ ಬೆಳವಣಿಗೆಗಳು ಭಾಳ ಸ್ಪಷ್ಟವಾಗಿರುತ್ತೆ. ಒಂದು ದುರ್ಬಲ ಆಗಿದ್ದಾರೆ, ಇನ್ನೊಂದು ಎಕ್ಸಿಕ್ಯೂಟ್ ಏನು ಮಾಡಬೇಕು, ಏನು ಮಾಡಿದರೆ ಅದರದ ಪರಿಣಾಮ ಏನು, ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ ಏನು ಅನ್ನೋದನ್ನು ಗೇಜ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆ ಕಾರಣದಿಂದ this is unusual circumstances Rakshat. ರಾಷ್ಟ್ರೀಯ ಪಕ್ಷಗಳಲ್ಲಿ ನೀವೇ ಬಗೆಹರಿಸ್ಕೊಳ್ಳಿ, ಇದೇನು ಪ್ರಾದೇಶಿಕ ಪಕ್ಷ ಅಲ್ಲ.
ಹ್ಮ್
ರಾಷ್ಟ್ರೀಯ ಪಕ್ಷಗಳಲ್ಲಿ ನೀವೇ ಬಗೆಹರಿಸ್ಕೊಳ್ಳಿ ಅಂತ ಯಾವತ್ತೂ ಹೈಕಮಾಂಡ್ನವ್ರು ಹೇಳಿಲ್ಲ. ಇಬ್ಬರು ಜಗಳ ಆಡ್ತಾ ಇದ್ದರೆ ಹೈಕಮಾಂಡ್ನ ಪ್ರಸ್ತುತತೆ ಯಾವತ್ತೂ ಜಾಸ್ತಿ ಇರುತ್ತೆ ಅಂತಲೇ ಹೈಕಮಾಂಡ್ಗಳು ಯೋಚನೆ ಮಾಡ್ತವೆ. ಅಂಥ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಪೊಲಿಟಿಕಲ್ ಆಗಿರ್ತಕ್ಕಂಥ ಸ್ಟಬರ್ನೆಸ್ ಏನಿದೆ ಅಥವಾ ಒಂದು ಹಠ ಏನಿದೆ, ಅದನ್ನು ಮ್ಯಾನೇಜ್ ಮಾಡುವ, ಕಂಟ್ರೋಲ್ ಮಾಡುವ, ಬ್ಯಾಲೆನ್ಸ್ ಮಾಡುವ ಶಕ್ತಿ ನಮಗೆ ಸದ್ಯಕ್ಕಿಲ್ಲ. ನಾವು ಅದರ ಬಗ್ಗೆ ಇನ್ನೂ ಥಾಟ್ ಮಾಡಿಲ್ಲ, ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿಲ್ಲ. ಹೀಗಾಗಿ ನೀವು ಭೇಟಿಯಾಗಿ ಒಂದು ಫೋಟೋ ಅಪಾರ್ಚುನಿಟಿ ಕೊಡಿ. ಪೋಸ್ಟರ್ ವಾರಿಂದಾಗಿ ಬಹಿರಂಗವಾಗಿರ್ತಕ್ಕಂಥ ಜಗಳ ಏನಿದೆ ಅದರ ಹೊರತಾಗಿಯೂ ನಾವು ಅಧಿವೇಶನಕ್ಕೆ ಜೊತೆಗೆ ಹೋಗ್ತೀವಿ ಅನ್ನೋದನ್ನು ಹೇಳುವ ಪ್ರಯತ್ನವನ್ನು ಹೈಕಮಾಂಡ್ ಈ ಸಭೆ
ಇದು ಹಂಗಿದ್ರೆ ಇದು ಕಾಲ ತಳ್ಳುವಂಥ ತಂತ್ರನ ಹೈಕಮಾಂಡ್ ಇದ್ದು
ಡೆಫಿನೆಟ್ಲಿ. ನೀವು ಈಗ ನೋಡಿ, ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ, ನೀವು ಇವತ್ತು ಸಂಜೆ ಹೋದರೂ ನಾಳೆ ಏನು ಗಾಂಧಿ ಕುಟುಂಬ ರವಿವಾರ ಯೂಸ್ವಲಿ ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡಲ್ಲ. ಅದಾದಮೇಲೆ ನೀವು ಸೋಮವಾರ, ಮಂಗಳವಾರ, ಬುಧವಾರ ಅಂತಂದ್ರೂ ಕೂಡ ಎಂಟನೇ ತಾರೀಕು ಅಧಿವೇಶನ ಇದೆ, ಅಧಿವೇಶನಕ್ಕೆ ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ವಿಪಕ್ಷಗಳು ನಿಮ್ಮನ್ನು ಇವತ್ತು J D S B J ಪಿಯ ಸಭೆ ಕೂಡ ಇದೆ, ನ್ಯಾಚುರಲಿ ಅಗ್ರೆಸಿವ್ ಆಗಿ ವಿಪಕ್ಷಗಳು ಬರ್ತವೆ. ಹೀಗಿರುವಾಗ ಈಗ ಏನೇ ಆದರೂ ಈಗ ನಿಮಗೆ ಮೂರರಿಂದ ನಾಲ್ಕು ದಿನ ಬೇಕಾಗತ್ತೆ ಈ ಸಂಧಾನವನ್ನು ಮಾಡಬೇಕಾದ್ರೆ, ಅಂತಿಮ ನಿರ್ಣಯವನ್ನು ತೆಗೆದುಕೊಳ್ಬೇಕಾದ್ರೆ. ಹೀಗಾಗಿ ನನಗನ್ಸುತ್ತೆ ಅಧಿವೇಶನ ಮುಗಿಯುವವರೆಗೆ ಹೈಕಮಾಂಡ್ ಏನನ್ನೂ ಮಾಡಲ್ಲ ಅಂತಕ್ಕಂಥ ಸ್ಥಿತಿಯಲ್ಲಿದೆಯಾ ಅನ್ನುವ ಪ್ರಶ್ನೆ. ಈ ಬ್ರೇಕ್ಫಾಸ್ಟ್, ಅವರೇನು ಬ್ರೇಕ್ಫಾಸ್ಟ್ ಮಾಡಿ ಲಂಚ್ ಮಾಡಿ ಅಂತ ದಿಲ್ಲಿಯಿಂದ ಹೇಳಿರಲ್ಲ.
ಜೊತೆಗೆ ಸೇರಿ ಮಾತಾಡಿ ಅಂತ ಹೇಳಿ.
C M and D C M you should meet and ಒಂದು ಫೋಟೋ ಅಪಾರ್ಚುನಿಟಿಯನ್ನು ಕೊಡಿ, ಇಬ್ಬರು ಕೂಡಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಹೇಳಿರುತ್ತೆ. ಹೀಗಾಗಿ ಈ ಸಭೆ ನಿಶ್ಚಿತವಾಗಿ ಒಂದು ಮಹತ್ವವನ್ನು ಪಡೆದಿದೆ. ಇದು ತಾತ್ಕಾಲಿಕ ಕದನ ವಿರಾಮಕ್ಕಾಗಿ ಈ ಸಭೆ ನಡೀತಾ ಇದೆಯಾ?
ಹ್ಮ್ ಹ್ಮ್
ನಂಬರ್ ಒನ್. ನಂಬರ್ ಟು, ಇಲ್ಲ ಮೊನ್ ಕಳೆದ ಎರಡು ದಿನಗಳಿಂದ ಆಗಿರ್ತಕ್ಕಂಥ ಡ್ಯಾಮೇಜ್ ಏನಿದೆ ಪಾರ್ಟಿಗೆ, ಯಾಕಂದರೆ ಫಸ್ಟ್ ಟೈಮ್ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬಿ ಜೆ ಪಿಯಲ್ಲಿ ಹೆಂಗೆ ಕಾದಾಟ ನಡೀತಾ ಇತ್ತು, ಆ ಕಾದಾಟದ ಮುನ್ಸೂಚನೆಗಳನ್ನು ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಮೂಲಕ ಕೊಟ್ಟರು. ಸೊ ಆ ಡ್ಯಾಮೇಜನ್ನು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡಿ, ಇಲ್ಲ ನಾವು ಒಟ್ಟಿಗಿದ್ದೀವಿ, ನಾವು ನಮ್ಮ ಪರಸ್ಪರ ಭಿನ್ನಾಭಿಪ್ರಾಯಗಳ ಹೊರತಾಗಿಯೂ ನಾವು ಒಟ್ಟಿಗಿದ್ದೀವಿ ಅನ್ನೋದನ್ನು ತೋರಿಸುವ ಪ್ರಯತ್ನದ ಭಾಗವಾಗಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಲಾಗ್ತಿದೆಯಾ?
ಹ್ಮ್ ಹ್ಮ್
ಅಥವಾ ಮೂರನೇ ಆಪ್ಷನ್ ನಾನು ತಳ್ಳಿ ಹಾಕಲ್ಲ, ನೀವಿಬ್ಬರು ಕುಳಿತುಕೊಂಡು ಒಂದು ನಿಷ್ಕರ್ಷಕ್ಕೆ ಬನ್ನಿ, ಯಾಕಂದರೆ ನಿಮ್ಮಿಬ್ರಿಗೂ ಕೂಡ ಹೈಕಮಾಂಡ್ ಏನೇ ಹೇಳಿದರೂ ಕೂಡ ನೀವು ಒಪ್ಪಲ್ಲ, ನೀವಿಬ್ಬರು ಕುಳಿತುಕೊಂಡು ನಿಷ್ಕರ್ಷಕ್ಕೆ ಬನ್ನಿ ಅಂತ ಹೈಕಮಾಂಡ್ ಹೇಳ್ತಾ, ಆ ಸಾಧ್ಯತೆಗಳು ಅನ್ಲೈಕ್ಲಿ ಅನ್ಸುತ್ತೆ.
ಎಸ್ ಎಸ್
ಯಾಕಂದರೆ ಹಂಗೆ ಹೇಳಲಿಕ್ಕೆ ಹೋದರೆ ಹೈಕಮಾಂಡ್ನ ಕಮಾಂಡೇ ಉಳಿಯಲ್ಲ, ಹೈ ಮಾತ್ರ ಉಳಿಯುತ್ತೆ, ಕಮಾಂಡ್ ಉಳಿಯಲ್ಲ.
ಹ್ಮ್
ಆ ಕಾರಣದಿಂದ ನನಗನ್ಸುತ್ತೆ ರಕ್ಷತ್, ಈ ಸಭೆ ನಾವು ಅಧಿವೇಶನ ಮುಗಿಯೋವರೆಗೆ ಏನೂ ಮಾಡಲ್ಲ, ಉತ್ತರಾಯಣದಲ್ಲಿ ನೋಡೋಣ ಅನ್ನುವ ಪ್ರಯತ್ನದ ಭಾಗವ. ದ ಈಗ ಈಗ ಇದನ್ನು ಹಾರ್ಸಸ್ ಮೌತ್ಗಳೇ ಹೇಳಬೇಕು. Rahul Gandhi, Sonia Gandhi, K C Venugopal, Mallikarjun Kharge, C M D C M ಬಿಟ್ಟರೆ nobody is involved in this talks.
Correct.
D K Suresh ಒಬ್ಬರು ದಿಲ್ಲಿಗೆ ಹೋಗಿದ್ದಾರೆ, ಅಲ್ಲೂ ಅವ್ರು ದಿಲ್ಲಿಗೆ ಹೋದರೂ ಕೂಡ ಯಾರೂ ಸಿಗಲ್ಲ.
ಯಾರು ಸಿಗಲ್ಲ ಅಲ್ಲಿ,
ಆ ಪರಿಸ್ಥಿತಿಯಲ್ಲಿ ನನಗನ್ಸುತ್ತೆ ಈ ಸಭೆ ಮೋಸ್ಟ್ ಲೈಕ್ಲಿ ಒಂದು ತಾತ್ಕಾಲಿಕ ಕದನ ವಿರಾಮವನ್ನು ಘೋಷಿಸ್ಕೊಳ್ಳಿ. ಅನ್ನೆಸೆಸರಿ ದಿಲ್ಲಿಗೆ ಬಂದು ಹೈಕಮಾಂಡನ್ನು ಕೂಡ ಇನ್ನಷ್ಟು ಮುಜುಗರಕ್ಕೀಡು ಮಾಡಬೇಡಿ, ಅಲ್ಲಿವರೆಗೆ ನಾವೊಂದು ಸಂಧಾನವನ್ನು ರೂಪಿಸ್ತೀವಿ ಅನ್ನೋದನ್ನು ಹೈಕಮಾಂಡ್ ಹೇಳಿರುವ ಸಾಧ್ಯತೆಗಳು ಜಾಸ್ತಿ ಕಾಣ್ತವೆ.
ಎಸ್, ಮಾತನಾಡೋಣ. ನಾನು ಉಳಿದ ಅಪ್ಡೇಟ್ಗಳನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. dk shivakumar ಮನೆಯಲ್ಲಿ ಏನಾಗ್ತಿದೆ, ದಿಲ್ಲಿಯಲ್ಲಿ ಏನಾಗ್ತಿದೆ ನೋಡೋಣ ಬ್ರೇಕ್ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.